ಏನಮ್ಮ ಇದು ಕತೆ? ಮೇಡಮ್ ಇಲ್ವಾ? ಸರ್, ಈ ಕಡೆ ಬನ್ನಿ ಸರ್, ಬೇಡ.
ಇದು ಟೀಚರ್ಸ್ ಲೇಔಟು ಮೇನ್ ರೋಡು. ನೋಡಿ ವ್ಯವಸ್ಥೆ ಹೆಂಗಿದೆ, ನೀರು ಎಷ್ಟು ನೀರು ಹೋಗ್ತಾ ಇದೆ ಅಂತೇಳಿ ಅಂತ. ಇದು ತಿಪ್ಪೇಸ್ವಾಮಿ ಮನೆ ರೋಡು, ತಿಪ್ಪೇಸ್ವಾಮಿ ಹತ್ರ ಬರ್ತಿರೋಂಥ ರೋಡ್ ನೋಡಿ ಇಲ್ಲಿ. ಇದು ಫುಲ್ಲು ಟೀಚರ್ಸ್ ಲೇಔಟು ಎಂಡಿಂಗಲ್ಲಿ ಬರ್ತಾ ಇರೋದು, ಅಲ್ಲಿಂದ ಬರ್ತಾ ಇರೋದು, ಆ ಕಡೆಯಿಂದೆಲ್ಲ ಬರ್ತಾ ಇದೆ. ಇದು ನೋಡಿ teachers layout full main road, teachers ಲೇಔಟಿನ main road ಇದು. ಬರೀ ಅರ್ಧ ಗಂಟೆ ಮಳೆ ಅಷ್ಟೇ ಬಂದಿರೋದು. ಅರ್ಧ ಗಂಟೆ ಮಳೆಗೆ ಈ ರೀತಿಯಾಗಿ ಮಳೆ ಬಂದು ನೀರು ರೋಡ್ ಸಹಿತ ಬಿದ್ದಿದೆ. ಯಾರೂ ಕೂಡ ಓಡಾಡದೇ ಇರೋಂಥ ಪರಿಸ್ಥಿತಿ ಆಗಿದೆ. ನೀರು ಕರೆಂಟ್ ಒಂದಡಿ ಮೇಲೆ ನೀರು ನಿಂತ್ಕೊಂಡಿದೆ. ನೋಡಿ ನೀರು ಎಲ್ಲೆಲ್ಲಿ ಬರ್ತಾ ಇದೆ ಅಂತೇಳಿ ತಿನ್ನ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.